ಬೀದರ್ನಲ್ಲಿ ಎಂದು ಭಗವಂತ ಖೂಬಾ ತಮ್ಮ ತವರು ಜಿಲ್ಲೆಗೆ ಆಗಮಿಸಿದ್ದಾರೆ. ಹೈದರಾಬಾದ್ನ ವಿಮಾನ ನಿಲ್ದಾಣದಿಂದ ಬೀದರ್ಗೆ ಆಗಮಿಸಿರುವಂತಹ ಖೂಬಾಗೆ ಕಾರ್ಯಕರ್ತರು ಬೀದರ್ ನಗರದ ಹೊರವಲಯದ ಶಾಪೂರ್ ಗೇಟ್ ಹತ್ರ ಭರ್ಜರಿಯಾಗಿ ಸ್ವಾಗತವನ್ನ ಕೋರಿದ್ದಾರೆ. ಭಗವಂತ ಖೂಬಾಗೆ ಬಹುತೇಕವಾಗಿ ಟಿಕೆಟ್ ಕಟ್ ಆಗುತ್ತೆ ಅಂತ Bjp ವಲಯದಲ್ಲಿ ಸಾಕಷ್ಟು ಚರ್ಚೆಗಳು ಆಗಿದ್ವು. ಆದ್ರೆ ಭಗವಂತ ಖೂಬಾ ಜಿಲ್ಲೆಗೆ ಮಾಡಿದಂತಹ ಕೆಲಸಗಳನ್ನ ಗುರುತಿಸಿ, ಅದೇ ರೀತಿ Congress ಪಕ್ಷದ ವಿರುದ್ಧ ವಾಗ್ದಾಳಿ ಸದಾ ವಾಗ್ದಾಳಿ ನಡೆಸುತ್ತಿರುವಂತಹ ಸಂಸದ, Congress ಅಂದ್ರೆ ಅಳದ್ ಆಡಳಿತದಲ್ಲಿರುವಂತಹ Congress ಸರ್ಕಾರದ ವಿರುದ್ಧ ಸಹ ಸದಾ ಧ್ವನಿ ಎತ್ತುತ್ತಿದ್ದಂತಹ ಭಗವಂತ ಖೂಬಾಗೆ ಮತ್ತೊಮ್ಮೆ ಕೇಂದ್ರದ ನಾಯಕರು ಟಿಕೆಟ್ ಅನ್ನ ನೀಡಿದ್ದಾರೆ. ಮೂರನೇ ಬಾರಿಗೆ ಪಾರ್ಲಿಮೆಂಟ್ ದೆಹಲಿಗೆ ಕಳಿಸುವಂತಹ ಪ್ಲಾನ್ ಅನ್ನ ಮಾಡುತ್ತಿದ್ದಾರೆ. ಕೇಂದ್ರದಲ್ಲಿಯೂ ರಾಸಾಯನಿಕ ಮತ್ತು ರಸಗೊಬ್ಬರ ಖಾತೆಯ ಸಚಿವರಾಗಿಯೂ ಕೂಡ ಕೆಲಸ ಮಾಡ್ತಿದ್ದಾರೆ. ಇವಾಗ ಅವರು ಬೀದರ್ಗೆ ಬಂದ ತಕ್ಷಣ ಕಾರ್ಯಕರ್ತರು ಬೃಹತ್ತಾಗಿ ಅವರನ್ನ ಸ್ವಾಗತಿಸಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ಮಾಧ್ಯಮದವರ ಜೊತೆ ಮಾತನಾಡಿದಂತಹ ಭಗವಂತ ಖೂಬಾ ಅವರು ಕೆಲವೊಂದು ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಏನು ನಿಮ್ಮ ವಿರುದ್ಧ ಇಷ್ಟೊಂದು ಆಡಳಿತ ವಿರೋಧಿ ಅಲೆ ಇತ್ತು, ಸ್ವಪಕ್ಷದ ನಾಯಕರೇ ನಿಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಎನ್ನುವ ಪ್ರಶ್ನೆಯನ್ನ ಮಾಧ್ಯಮದವ್ರು ಕೇಳಿದಾಗ, ಇದು ಮಾಧ್ಯಮದವರೇ ಮಾಡಿದಂತಹ ಸುದ್ದಿ, ಇದರಲ್ಲಿ ಎಲ್ಲೋ ಅಲ್ಪ ಮಟ್ಟಿಗೆ ಗೊಂದಲ ಇತ್ತು, ಆದ್ರೆ ಆ ಗೊಂದಲವನ್ನ ನಾನು ಶಮನ ಮಾಡುವಂತಹ ಪ್ರಯತ್ನ ಮಾಡಿದ್ದೆ, ಹೈಕಮಾಂಡ್ ನಾಯಕರು ಕೂಡ ನಮ್ಮ ನಾಯಕರ ಮನವೊಲಿಸಿದ್ದಾರೆ, ಹಾಗಾಗಿ ಟಿಕೆಟ್ ನನಗೆ ದೊರಕಿದೆ, ಅವ್ರ ಎಲ್ಲರ ಜೊತೆ ನಾನು ಮನೆಗಳಿಗೆ ಭೇಟಿ ನೀಡಿ ಮಾತನಾಡ್ತೀನಿ ಆಡ್ತೇನೆ, ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವರಿಗೂ ಕೂಡ ಭೇಟಿ ಆಗುವಂತಹ ಪ್ರಯತ್ನ ಮಾಡ್ತೇನೆ ಅಂತ ಭಗವಂತ ಖೂಬಾ ಇವತ್ತು ಬೀದರ್ನಲ್ಲಿ ಹೇಳಿದ್ದಾರೆ.
ಪದಾಧಿಕಾರಿಗಳು, ಎಲ್ಲ ಮಂಡಲ ಘಟಕದ ಪದಾಧಿಕಾರಿಗಳು, ಎಲ್ಲ ಶಾಸಕ ಮಿತ್ರರು, ಎಲ್ಲ ಮಾಜಿ ಶಾಸಕ ಮಿತ್ರರು, ಎಲ್ಲ ಹಿರಿಯರ ಅಭಿಪ್ರಾಯದ ಮೇರೆಗೆ ಭಾರತೀಯ ಜನತಾ ಪಕ್ಷ ಕರ್ನಾಟಕ ಘಟಕದ ಅಧ್ಯಕ್ಷರ ಮತ್ತು ಎಲ್ಲ ಪದಾಧಿಕಾರಿಗಳು, ವರಿಷ್ಠರು, ಕೇಂದ್ರದ ಪ್ರಶ್ನಾತೀತ ನಾಯಕರಾದಂಥ Narendra Modi ಅವರು, ಜೆ ಪಿ ನಡ್ಡಾ ಅವರು, ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು, ಅವರ ನೇತೃತ್ವದ ಚುನಾವಣೆ ಸಮಿತಿ ನಿನ್ನೆ ಕರ್ನಾಟಕದಲ್ಲಿ ಇಪ್ಪತ್ತು ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಹೀಗೆ ಅದರಲ್ಲಿ ಆ ಪಟ್ಟಿಯಲ್ಲಿ ನನ್ನನ್ನು ಕೂಡ ಆಯ್ಕೆ ಮಾಡಿದೆ. ಹೀಗಾಗಿ ನನ್ನ ಜನತೆಯ ಪರವಾಗಿ ರಾಜ್ಯ ಘಟಕಕ್ಕೆ, ಜಿಲ್ಲಾ ಘಟಕಕ್ಕೆ ಮತ್ತು ರಾಷ್ಟ್ರ ಘಟಕಕ್ಕೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೀನಿ. ಹೀಗಾಗಿ ನಾವೆಲ್ಲರೂ ನಿನ್ನೆಯಿಂದ ಎಲ್ಲ ಶಾಸಕರುಗಳಿಗೆ, ಎಲ್ಲ ಮಾಜಿ ಶಾಸಕರುಗಳಿಗೆ, ಎಲ್ಲ ಹಿರಿಯರಿಗೆ, ಎಲ್ಲ ಆಕಾಂಕ್ಷಿಗಳಿಗೆ ನಾನು ಫೋನ್ ಮುಖಾಂತರ ಮಾತನಾಡಿ ಅವರ ಜೊತೆಯಲ್ಲಿ, ಅವರು ಕೂಡ ನನ್ನ ಜೊತೆಯಲ್ಲಿ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಮುಂಬರುವಂಥ ದಿನಗಳಲ್ಲಿ ಒಗ್ಗಟ್ಟನ್ನು ಪ್ರದರ್ಶನವನ್ನು ಮಾಡಿ ಈ ಕ್ಷೇತ್ರದಲ್ಲಿ ಕನಿಷ್ಠ ಎರಡು ಲಕ್ಷಕ್ಕೂ ಮೇಲ್ಪಟ್ಟು ಅಂತರದಿಂದ ನಾವು ಗೆಲ್ತೀವಿ ಅನ್ನುವಂಥ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಮತ್ತೊಮ್ಮೆ ನಾನು ನನ್ನನ್ನು ಸಹಕರಿಸಿದವರಿಗೆ ಎಲ್ಲರಿಗೆ ನಾನು ಅಭಿನಂದನೆಗಳು ಹೇಳ್ತೇನೆ.
ಅದು ಎಲ್ಲ ಮಾಧ್ಯಮದ ಸೃಷ್ಟಿಯಾಗಿತ್ತು. ನಾನು ಸುಮಾರು ಆರು ತಿಂಗಳಿನಿಂದ ಮಾಧ್ಯಮದ ಅನೇಕ ಸಂದರ್ಶನಗಳಲ್ಲಿ ಭೇಟಿಯಾದಾಗ ನಾನು ಹೇಳಿದ್ದೆ, ನನ್ನನ್ನು ಭಾರತೀಯ ಜನತಾ ಪಕ್ಷ ಕೈ ಹಿಡಿತದೆ ಹೊರತಾಗಿ ಕೈ ಬಿಡುವುದಿಲ್ಲ ಅಂತ. ಆ ವಿಶ್ವಾಸವನ್ನು ನೀವು ನಂಬಲಿಕ್ಕಾಗಿರ್ಲಿಕ್ಕಿಲ್ಲ. ಆದರೆ ನಿನ್ನೆ ಘೋಷಣೆ ಆದಮೇಲೆ ನನ್ನ ಆರು ತಿಂಗಳದ ವಿಶ್ವಾಸವನ್ನು ನಿಮಗೆ ಮತ್ತೊಮ್ಮೆ ಖಚಿತಪಡಿಸಿದೆ. ಹೀಗಾಗಿ ಯಾವುದೇ ರೀತಿಯ ಗೊಂದಲಗಳಿಲ್ಲ, ಎಲ್ಲರನ್ನ ಒಗ್ಗಟ್ಟಾಗಿ ನಾವು ಕೆಲಸವನ್ನು ಮಾಡ್ತೀವಿ. ಎಲ್ಲರನ್ನ ಫೋನ್ ಮುಖಾಂತರ ನಾನು ನಿನ್ನೆ ಸಾಯಂಕಾಲದಿಂದ ಎಲ್ಲರನ್ನ ಮಾತಾಡಿದ್ದೀನಿ. ಮತ್ತೊಮ್ಮೆ ಅವರ ಮನೆಗೆ ಹೋಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ, ವಿಶ್ವಾಸಕ್ಕೆ ತಗೊಳ್ತೀನಿ. ಭಾರತೀಯ ಜನತಾ ಪಕ್ಷ ಒಂದು ಕುಟುಂಬ, ಒಂದು ಪರಿವಾರ. ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು, ದೇಶದ ಚುನಾವಣೆ ಆಗಿದೆ, Narendra Modi ಚುನಾವಣೆ ಆಗಿದೆ. ಸಣ್ಣ ಪುಟ್ಟ ನನ್ನಿಂದ ಏನಾದರೂ ನಿಮಗೆ ಕೆಟ್ಟ ಅಂದರೆ ತಪ್ಪು ತಿಳುವಳಿಕೆ ಆದರೆ ನಾನು ಕ್ಷಮೆಯನ್ನು ಯಾಚಿಸ್ತೀನಿ ಮತ್ತು ನಿಮ್ಮ ವಿಶ್ವಾಸಕ್ಕೆ ತಗೊಳ್ಳುವಂಥ ವಿಶಾಲ ಹೃದಯವನ್ನು ನಾನು ತೋರಿಸ್ತೀನಿ. ಬಿಚ್ಚು ಮನಸ್ಸಿನಿಂದ ನಾನು ನಿಮ್ಮ ವಿಶ್ವಾಸನ ತಗೊಳ್ಳಿ, ನಿಮ್ಮ ಹತ್ರ ನಾನು ಬರ್ತೀನಿ. ನೋಡಿ, ಅವೆಲ್ಲ ಹಳೆ ಮಾತುಗಳಾಗೋದು. ಈಗ ನಿನ್ನೆ ಚುನಾವಣೆ ಘೋಷಣೆ ಆದಮೇಲೆ, ಇದು ಅಭ್ಯರ್ಥಿ ಘೋಷಣೆ ಆದಮೇಲೆ ಎಲ್ಲರ ಜೊತೆಯಲ್ಲಿ ನಾನು ಮಾತಾಡಿದ್ದೀನಿ. ಎಲ್ಲರೂ ನನಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಮತ್ತು ಇಡೀ ನೋಡಿ, ಇಷ್ಟೆಲ್ಲ ನೀವು ಆರು ತಿಂಗಳಿನಿಂದೆಲ್ಲ ನೀವು ಸೃ ಮಾಧ್ಯಮದಲ್ಲಿ ಸೃಷ್ಟಿಯಾಗಿದ್ದಂಥ ಸುದ್ದಿಗಳು, ನಿನ್ನೆ ಚ ನನ್ನ ಅಭ್ಯರ್ಥಿ ಘೋಷಣೆ ಆದ ನಂತರ ಒಂದೇ ಒಂದು ನಕಾರಾತ್ಮಕ ಹೇಳಿಕೆ ಒಂದು ಕಡೆಯಿಂದ ಬಂದಿಲ್ಲ, ಒಂದು ಪತ್ರಿಕೆ ಮಾಧ್ಯಮ ಬಂದಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿಲ್ಲ. ಇದೇ ನಿಮಗೆ ಸಾಕ್ಷಿಯಾಗಿದೆ. ಭಗವಂತ ಖೂಬಾನ ಆಯ್ಕೆ ಅವರೆಲ್ಲರ ಆಯ್ಕೆ ಇದೆ ಅನ್ನುವಂಥದ್ರಲ್ಲಿ ಎರಡು ಮಾತು.
ನಮಸ್ಕಾರ, ಕದಂಬ ನ್ಯೂಸ್ನ ಪೊಲಿಟಿಕಲ್ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು Hanmanth Deshmukh. ನಿನ್ನೆ Bjp ಹೈಕಮಾಂಡ್ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳಿಗೆ Bjp ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದೆ. ಶಿವಮೊಗ್ಗ ಕ್ಷೇತ್ರದಿಂದ ಬಿ ವೈ ರಾಘವೇಂದ್ರ ಅವರ ಹೆಸರನ್ನ ಫೈನಲ್ ಮಾಡಿದೆ. ಬಿ ವೈ ರಾಘವೇಂದ್ರ ಅವರ ಹೆಸರು ಫೈನಲ್ ಆದ ತಕ್ಷಣ ಕರ್ನಾಟಕ ಸರ್ಕಾರದ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಯಡಿಯೂರಪ್ಪ ವಿರುದ್ಧವೇ ಸಿಡಿದೆದ್ದಿದ್ದಾರೆ. ಇವಾಗ ಖುದ್ದು ತಾನೇ ಶಿವಮೊಗ್ಗದಿಂದ ಸ್ಪರ್ಧೆ ಮಾಡುವುದಾಗಿ ಹೇಳಿದ್ದಾರೆ. ಆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ನಾನು ಲೋಕಸಭಾ ಚುನಾವಣೆ, M P, M L A, M L C ಏನು ಕೂಡ ಆಗ್ಲಿಕ್ಕೆ ನನಗೆ ಇಷ್ಟ ಇಲ್ಲ, ಆದ್ರೆ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತ ಕೆ ಎಸ್ ಈಶ್ವರಪ್ಪ ಅವರು ಹೇಳ್ತಿದ್ದಾರೆ. ಇನ್ನೊಂದ್ ಕಡೆ ಬಿ ಎಸ್ ಯಡಿಯೂರಪ್ಪನವರು ಕಾಂತೇಶ್ಗೆ ಎಂ ಎಲ್ ಸಿ ಮಾಡುವ ಇಚ್ಛೆಯನ್ನ ಹೈಕಮಾಂಡ್ ಹೊಂದಿದೆ, ಅದಕ್ಕಾಗಿ ಈ ಬಾರಿ ಟಿಕೆಟ್ ಮಿಸ್ ಆಗಿದೆ ಅನ್ನೋ ಒಂದು ಮಾತನ್ನು ಕೂಡ ಅವರು ಹೇಳಿದ್ದಾರೆ ಮಾಧ್ಯಮದ ಮುಂದೆ ಬಿ ಎಸ್ ಯಡಿಯೂರಪ್ಪನವರು. ಆದ್ರೆ ಕೆ ಎಸ್ ಈಶ್ವರಪ್ಪ ಮಾತ್ರ ನಾನು ಈ ಬಾರಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳುತ್ತೇನೆ ಅನ್ನೋ ಒಂದು ಮಾತನ್ನ ಆಡ್ತಾ ಇದ್ದಾರೆ. ಬಿ ಎಸ್ ಯಡಿಯೂರಪ್ಪನವರಿಗೆ ನಾನು ನನ್ನ ಮಗನಿಗೆ ಟಿಕೆಟ್ ಕೊಡ್ಬೇಕು ಅಂತ ನಾನು ಬೇಡಿಕೆ ಇಟ್ಟಿದ್ದೆ, ಆದ್ರೆ ಬಿ ಎಸ್ ಯಡಿಯೂರಪ್ಪ ಟಿಕೆಟ್ ಕೊಡೋದು ಮಾತ್ರವಲ್ಲ ಗೆಲ್ಲಿಸಿಕೊಂಡು ಬರುತ್ತೇನೆ ಅಂತ ಭರವಸೆಯನ್ನ ಕೂಡ ನೀಡಿದ್ರು. ಆದರೆ ಇವಾಗ ಅವರು ಮಾತನ್ನ ತಪ್ಪಿದ್ದಾರೆ ಅಂತ ಕೆ ಎಸ್ ಈಶ್ವರಪ್ಪ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅದೇ ರೀತಿ ನಾನು ಯಾವಾಗ್ಲೂ ಪಕ್ಷಕ್ಕೆ ನಿಷ್ಠನಾಗಿದ್ದೆ, ಇಂದು ಮಗನಿಗೆ ಟಿಕೆಟ್ ಸಿಗದಿದ್ದದ್ದು ನನಗೆ ಭಾರಿ ಅನ್ಯಾಯವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಷಯದ ಕುರಿತು ಬೆಂಬಲಿಗರನ್ನ ಕರೆಸಿ ನಾನು ಮಾತನಾಡ್ತೇನೆ ಅಂತ ಕೆ ಎಸ್ ಈಶ್ವರಪ್ಪ ಅವರು ಮಾಧ್ಯಮದ ಮುಂದೆ ಹೇಳಿರುವಂತದ್ದು. ಕೆ ಎಸ್ ಈಶ್ವರಪ್ಪ ಹಿಂದುತ್ವದ ತತ್ವಗಳನ್ನ ನಂಬಿಕೊಂಡು ಪಕ್ಷದಲ್ಲಿ ಉಳಿದಿರುವಂತಹ ವ್ಯಕ್ತಿ. ಹಾಗಾಗಿ ಅವರಿಗೆ ಎಲ್ಲೇ ಒಂದ್ ಕಡೆ Bjp ಹೈಕಮಾಂಡ್ ಇವಾಗ ಮನವೊಲಿಸುವಂತಹ ಪ್ಲಾನ್ ಮಾಡ್ತಾ ಇದೆ. ಮುಂದೆ ಮಗನಿಗೆ ಎಂ ಎಲ್ ಸಿ ಕೊಡುವುದಾಗಿ ಕೂಡ ಆಶ್ವಾಸನೆ ಕೊಡುತ್ತೆ, ಇಲ್ಲಾಂದ್ರೆ ಮುಂಬರುವಂತಹ ದಿನಗಳಲ್ಲಿ ಸರ್ಕಾರ ಬಂದ್ರೆ ಮಂತ್ರಿಗಿರಿ ಆದ್ರೂ ಕೊಡ್ತೀವಿ ಅಂತ ಏನೋ ಒಂದು ಆಶ್ವಾಸನೆಯನ್ನ ಕೊಟ್ಟು ಅವರನ್ನ ಸೈಲೆಂಟ್ ಮಾಡುವಂತ ಪ್ರಯತ್ನವನ್ನ ಮಾಡಲಾಗುತ್ತೆ. ಆದ್ರೆ ಕೆ ಎಸ್ ಈಶ್ವರಪ್ಪ ಮಾತ್ರ ನಾನು ಶಿವಮೊಗ್ಗದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಅವರು ಕೂಡ ಹಠವನ್ನ ಮಾಡ್ತಿದ್ದಾರೆ, ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡುವುದಕ್ಕಾಗಿ. ಆದ್ರೆ ಕೆ ಎಸ್ ಈಶ್ವರಪ್ಪ ಬಹಳಷ್ಟು ಹಿರಿಯ ನಾಯಕರು, ಅವರಿಗೆ ಗೌರವ ಕೊಡ್ಬೇಕಾಗಿತ್ತು. ಆದ್ರೆ ಯಡಿಯೂರಪ್ಪ ಅವರ ವರ್ಚಸ್ಸು ಈ ಬಾರಿಯ ಲೋಕಸಭಾ ಕ್ಷೇತ್ರಗಳ ಏನು ಟಿಕೆಟ್ ಹಂಚಿಕೆ, ಇದರಲ್ಲಿ ಯಡಿಯೂರಪ್ಪ ಅವರ ವರ್ಚಸ್ಸು ಇದರಲ್ಲಿ ಬಹಳಷ್ಟು ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಮೂಲದವರು ಆರ್ ಎಸ್ ಎಸ್ ಮೂಲದವರ ಹತ್ತಿರ ಸಂಪೂರ್ಣ ಅಧಿಕಾರ ಕೊಟ್ಟಿದ್ದರಿಂದ ಆ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಭಾರಿ ಸೋಲನ್ನ ಅನುಭವಿಸಬೇಕಾಗಿತ್ತು Bjp. ಆದ್ರೆ ಈ ಬಾರಿ ವಿಜೇಂದ್ರ ಮತ್ತೆ ಯಡಿಯೂರಪ್ಪ ಕೈಯಲ್ಲಿ ಹೆಚ್ಚಿನ ಅಧಿಕಾರವನ್ನ ಕೊಟ್ಟಿದ್ರು. ಹಾಗಾಗಿ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತವರಿಗೆ ಈ ಬಾರಿ ಟಿಕೆಟ್ ಅನ್ನ ಕೊಡಲಾಗಿದೆ. ಹಾಗಾಗಿ ಕೆ ಎಸ್ ಈಶ್ವರಪ್ಪ ಅವರ ಮುಂದಿನ ನಡೆ ಏನಾಗುತ್ತೆ ಅನ್ನೋದು ಮುಂದಿನ ಕೆಲವು ದಿನಗಳಲ್ಲಿ ಬಹಿರಂಗವಾಗುತ್ತೆ.
ಸರ್, ಈಗ ನಾಳೆ ಸಭೆ ಮಾಡ್ತೀನಿ ಅಂತ ಹೇಳಿದ್ರಿ, ನಾಳೆ ತೀರ್ಮಾನ ಆಗುತ್ತೆ.
ಹ್ಮ್ ಹ್ಮ್ ನಾಳೆ ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಚುನಾವಣೆಗೆ ನಾನು ನಿಲ್ಲೇಬೇಕು ಅಂತೇಳಿ ಇಡೀ ಜಿಲ್ಲೆಯ ಎಲ್ಲ ಸಮಾಜದ ಪ್ರಮುಖರು ಒತ್ತಾಯ ಮಾಡ್ತಿದ್ದಾರೆ. ನಿಮ್ಗೆ ಅನ್ಯಾಯ ಮಾಡಿದ್ದಾರೆ ಯಡಿಯೂರಪ್ಪನವರು ಮತ್ತು ಯಡಿಯೂರಪ್ಪನವ್ರ ಮಕ್ಕಳು. ನಿಮ್ಮ ಮಗ ಕಾಂತೇಶಿಗೂ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ರು. ಜೊತೆಗೆ ನಾನೇ ಟಿಕೆಟ್ ಕೊಡೋದಂತೆ ನಾನೇ ಹಾವೇರಿ ಕ್ಷೇತ್ರದಲ್ಲಿ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಯಡಿಯೂರಪ್ಪನವರು ಹೇಳಿದ್ರು. ಮೋಸ ಮಾಡಿದ್ದಾರೆ. ಜೊತೆಗೆ ಇಡೀ ರಾಜ್ಯದಲ್ಲೂ ಕೂಡ ಅನೇಕ ಪ್ರಮುಖರಿಗೆ, ಸಿ ಟಿ ರವಿಗಿರ್ಬೋದು, ಅದೇ ರೀತಿ ನಳಿನ್ ಕುಮಾರ್ ಕಟೀಲ್ಗಿರ್ಬೋದು, ಸದಾನಂದ ಗೌಡರಿಗಿರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಈ ರೀತಿ ಅನೇಕ ಪ್ರಮುಖರಿಗೆ ಅನ್ಯಾಯ ಆಗಿದೆ. ಹಾಗಾಗಿ ಎಲ್ಲ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ನೊಂದ ಕಾರ್ಯಕರ್ತರ ಒಂದು ಧ್ವನಿಯಾಗಿ ನೀವು ಸ್ಪರ್ಧೆ ಮಾಡಬೇಕು, ಇದು ಎಲ್ಲರದ್ದು ಒತ್ತಾಯ. ಈ ದಿಕ್ಕಿನಲ್ಲಿ ನಾಳೆ ಅವರೆಲ್ಲರದ್ದು ಕೂಡ ಒಂದು ಅಭಿಪ್ರಾಯ ಸಂಗ್ರಹ ನಾನು ಮಾಡ್ತಾ ಇದ್ದೀನಿ. ಶಿವಮೊಗ್ಗದಲ್ಲಿ ಸಂಜೆ ಐದು ಗಂಟೆಗೆ ಬಂಡಜಾರ ಸಮಾಜ ಸಮುದಾಯ ಭವನದಲ್ಲಿ ಸಭೆ ಇದೆ. ಅವರೆಲ್ಲ ಅಭಿಪ್ರಾಯ ತಗೊಂಡು ಅಂತಿಮ ತೀರ್ಮಾನವನ್ನ ಅವ್ರ ಜೊತೆಗೆ ಹಂಚ್ಕೋಬೇಕು ಅಂತ ಯೋಚನೆ ಮಾಡಿದ್ದೀನಿ.
ಅಡ್ಡ ಕತ್ತರಿಯಲ್ಲಿ ಸುಮಲತಾ ಹಾಲಿ ಸಂಸದೆಯ ಮುಂದೆ ಐದು ಆಯ್ಕೆಗಳನ್ನ ಬಿಟ್ಟಿದ್ರೆ ಯಾವುದೇ ಆಯ್ಕೆಗಳು ಇಲ್ಲ ಇವಾಗ ಪ್ರೆಸೆಂಟ್ ಆಗಿ. ಯಾಕಂದ್ರೆ ಜೆಡಿಎಸ್ ಮತ್ತೆ Bjp ಪಕ್ಷಗಳು ಮೈತ್ರಿಯನ್ನ ಮಾಡ್ಕೊಂಡಿವೆ. ಎಚ್ ಡಿ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿಗಳು ನಾಳೆ ಇಲ್ಲ ನಾಡಿದ್ದು ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರು ಅಂತ ಅಲ್ಲಿ ಮಂಡ್ಯದಲ್ಲಿ ಅವರು ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಮಂಡ್ಯ ಮೈತ್ರಿ ವಿಷಯದಲ್ಲಿ ಮಂಡ್ಯ ಜೆಡಿಎಸ್ ನವರಿಗೆ ಹೋಗುತ್ತೆ. ಯಾಕಂದ್ರೆ Bjp ಮತ್ತೆ ಜೆಡಿಎಸ್ ಪಕ್ಷ ರಾಜ್ಯದಲ್ಲಿ ಮೈತ್ರಿ ಇರೋದ್ರಿಂದ. ಹಾಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಸಹಜವಾಗಿಯೇ ನಾಳೆ ಇಲ್ಲ ನಾಡಿದ್ದು ಹೆಸರನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸುಮಲತಾ ಅವರ ಎಲ್ಲಾ ಏನ್ ಪ್ಲಾನ್ಗಳಿದ್ವು ಅವೆಲ್ಲ ಉಲ್ಟಾ ಪಲ್ಟಾ ಆದಂಗಿವೆ. ಹಾಗಾಗಿ ಸುಮಲತಾ ಮುಂದಿರುವಂತಹ ಆಯ್ಕೆಗಳು ಏನೊಂದ್ ಏನೇನು ಅಂತ ಒಂದೊಂದಾಗಿ ನೋಡುವಂತಹ ಪ್ರಯತ್ನವನ್ನ ಮಾಡೋಣ. ಮೊದಲನೇದು, ಮತ್ತೊಮ್ಮೆ ಪಕ್ಷೇತರರಾಗಿ ಕಣಕ್ಕಿಳಿಯೋದು. ಆದ್ರೆ ಈ ಬಾರಿ ಪಕ್ಷೇತರರಾಗಿ ಕಣಕ್ಕಿಳಿದ್ರೆ ಸುಮಲತಾಗೆ ಭಾರಿ ಕಂಟಕ ಎದುರಾಗುತ್ತೆ. ಯಾಕಂದ್ರೆ ಕಳೆದ ಬಾರಿ ಇದ್ದಂತ ವಾತಾವರಣ ಈ ಬಾರಿ ಇಲ್ಲ. ಕಳೆದ ಬಾರಿ ಏನು ಬಿಜೆಪಿ ಅವರ ಬಾಹ್ಯ ಬೆಂಬಲದೊಂದಿಗೆ ಜಯವನ್ನ ಗಳಿಸಿದ್ರು. ಈ ಬಾರಿ ಬಿಜೆಪಿ ಅವರು ಕೂಡ ಬಾಹ್ಯ ಬೆಂಬಲ ಕೊಡುವುದಿಲ್ಲ, ಯಾಕಂದ್ರೆ ಅವರು ಜೆಡಿಎಸ್ ನೊಂದಿಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಕಳೆದ ಬಾರಿ ಜೆಡಿಎಸ್ Congress ನೊಂದಿಗೆ ಮೈತ್ರಿ ಇತ್ತು. ಇನ್ನು ಎರಡನೇದು, ಬಿಜೆಪಿ ಸೇರಿರೋದ್ರಿಂದ ಮೈತ್ರಿ ಧರ್ಮ ಪಾಲನೆ ಮಾಡ್ಬೇಕು. ಒಂದ್ ವೇಳೆ ಸುಮಲತಾ ಬಿಜೆಪಿಯಲ್ಲಿಯೇ ಬಿಜೆಪಿ ತತ್ವಗಳನ್ನ ಒಪ್ಪಿಕೊಂಡ್ರೆ ಏನು ಮೈತ್ರಿ ಧರ್ಮ ಪಾಲನೆ ಮಾಡ್ಬೇಕು. ಇನ್ನು ಮೂರನೇದು, ಬಿಜೆಪಿ ಬೆಂಬಲಿಸಿ ಬೇರೆ ಸ್ಥಾನ ಪಡೆಯೋದು. ಎಸ್, ಇವಾಗ ಬಿಜೆಪಿಗೆ ಬೆಂಬಲ ಮಾಡಿ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ದೊಡ್ಡ ಸ್ಥಾನ ಸುಮಲತಾ ಪಡಿಬಹುದು. ಇದು ಕೂಡ ಅವರ ಮುಂದಿರುವಂತಹ ಆಯ್ಕೆ ಆಗಿದೆ. ಇನ್ನು ನಾಲ್ಕನೇದು, ರಾಜಕೀಯದಿಂದ ದೂರ ಸರಿಯೋ ಸಾಧ್ಯತೆ. ಆದ್ರೆ ರಾಜಕೀಯದಿಂದ ಅಷ್ಟು ಸುಲಭವಾಗಿ ಯಾರು ಕೂಡ ದೂರ ಸರಿಯುವುದಿಲ್ಲ, ಸುಮಲತಾ ಕೂಡ ಸರಿಯುವುದಿಲ್ಲ. ಆದ್ರೆ ಶಾಸಕಿ ಅಥವಾ ರಾಜ್ಯಸಭೆಗೆ ಆಯ್ಕೆ ಸಾಧ್ಯತೆ. ಹೀಗಾಗಿ ಮುಂದಿನ ಚುನಾವಣೆಯಲ್ಲಿ ಶಾಸಕಿಯಾಗಿ ಆದ್ರೂ ಮಾಡ್ಬೋದು, ಇಲ್ಲಾಂದ್ರೆ ರಾಜ್ಯಸಭೆಗೆ ಕಳಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ ಸುಮಲತಾ ಅವರಿಗೆ. ಇವು ಸುಮಲತಾ ಮುಂದಿರುವಂತಹ ಆಯ್ಕೆಗಳು. ಒಂದ್ ವೇಳೆ ಮಂಡ್ಯದಲ್ಲಿ ಪಕ್ಷೇತರವಾಗಿ ಸ್ಪರ್ಧಿಸಿದ್ರೆ ಗೆಲುವು ಅಷ್ಟು ಸುಲಭ ಇರುವುದಿಲ್ಲ. ಯಾಕಂದ್ರೆ ಕಳೆದ ಬಾರಿ ಇದ್ದ ವಾತಾವರಣ ಈ ಬಾರಿ ಇರುವುದಿಲ್ಲ. ಕೆಲ ಅಂದ್ರೆ ಅಂಬಿ ಬೆಂಬ ಏನು ಅಂಬರೀಶ್, ನಟ ಅಂಬರೀಶ್ ಅವರ ಬೆಂಬಲಿಗರು ಬಿಟ್ರೆ ಬಹುತೇಕರು ಸಂಸದೆ ಸುಮಲತಾ ಜೊತೆ ಅವರು ಜೊತೆ ಇಲ್ಲ. ಬಿಜೆಪಿ ರೈತ ಸಂಘದ ಬೆಂಬಲ ಹಾಲಿ ಸಂಸದ ಸುಮಲತಾ ಅವರಿಗೆ ಈ ಬಾರಿ ಸಿಗಲ್ಲ. ಕಳೆದ ಬಾರಿ ಇದ್ದ ಕೈ ನಾಯಕರು, ಕಾರ್ಯಕರ್ತರ ಸಪೋರ್ಟ್ ಕೂಡ ಸುಮಲತಾ ಅವರಿಗೆ ಈ ಬಾರಿ ಸಿಗುವುದಿಲ್ಲ. ಹಾಗಾಗಿ ಸುಮಲತಾ ಅವರಿಗೆ ಈ ಬಾರಿ ಇಂಡಿಪೆಂಡೆಂಟ್ ಆಗಿ ಗೆಲ್ಲುವುದು ತುಂಬಾ ಕಷ್ಟವಾಗುತ್ತೆ. ಹಾಗಾಗಿ ನೋಡ್ಬೇಕು ಸುಮಲತಾ ಅವರ ನಿರ್ಧಾರ ಏನಾಗುತ್ತೆ, ಬಿಜೆಪಿಯಲ್ಲಿ ಇರ್ತಾರೋ ಅಥವಾ Congress ಇರ್ತಾರೋ ಇಲ್ಲ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡ್ತಾರೋ ಅನ್ನೋದು ಮುಂದಿನ ಕೆಲವೇ ದಿನಗಳಲ್ಲಿ ಬಹಿರಂಗ.